ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ BA ಸಮಾಜಶಾಸ್ತ್ರ ಕೋರ್ಸ್ 4ರಲ್ಲಿ ಭಿಕ್ಷಾಟನೆಯನ್ನು ನೋಡಿಕೊಳ್ಳುವ. ಭಿಕ್ಷಾಟನೆ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಅದರಲ್ಲಿ ಬರುವಂತಹ ಒಂದು ಪ್ರಶ್ನೆ ಅಂದರೆ ಭಿಕ್ಷಾಟನೆಯ ವಿಧಗಳೇನು ಅಂತ ಕೇಳ್ತಾರೆ. 10 ಮಾರ್ಕಿಗೆ ಬಂದಿರುವಂತಹ ಪ್ರಶ್ನೆ. ಮೊದಲನೇದಾಗಿ ನಾವು ಭಿಕ್ಷಾಟನೆ ಅಂದರೆ ಅರ್ಥವನ್ನು ನೋಡ್ಕೊಳ್ಬೇಕು. ಭಿಕ್ಷಾಟನೆ ಅಂದ್ರೇನು? ಯಾವುದೇ ಒಬ್ಬ ಮನುಷ್ಯನು ಹೊಟ್ಟೆಪಾಡಿಗಾಗಿ ಮಾಡುವಂತಹ, ಯಾವುದೇ ಜೀವನಾಧಾರವಿಲ್ಲದೆ ತನ್ನನ್ನು ತಾನೇ ಪ್ರದರ್ಶಿಸಿಕೊಂಡು ಸಾರ್ವಜನಿಕ ಸ್ಥಳಗಳಲ್ಲಿ ಅಲೆದಾಡುತ್ತಾ ಸಹಾಯವನ್ನು ಕೇಳುತ್ತಿದ್ದರೆ ಅದನ್ನು ಭಿಕ್ಷಾಟನೆ ಅಥವಾ ಭಿಕ್ಷೆ ಅಂತ ಹೇಳುವಂಥದ್ದು. ಈಗ ಜನರಲ್ ಆಗಿ ನಾವು ನೋಡಿದರೆ ಯಾವುದೇ ಒಬ್ಬ ವ್ಯಕ್ತಿಯು ಹೊಟ್ಟೆಪಾಡಿಗಾಗಿ ಮಾಡುವಂಥದ್ದು, ಹೊಟ್ಟೆಪಾಡಿಗಾಗಿ ಯಾವುದೇ ರೀತಿಯ ಜೀವನಾಧಾರವಿಲ್ಲದೆ ಸಾರ್ವಜನಿಕ ಸ್ಥಳಗಳಲ್ಲಿ ಅಲೆದಾಡುತ್ತಾ ಜನರಲ್ಲಿ ಬೇಡಿಕೊಂಡು ತಿನ್ನುವಂಥದ್ದು, ಬೇಡಿಕೊಳ್ಳುವಂಥದ್ದನ್ನೇ ಭಿಕ್ಷಾಟನೆ ಅಥವಾ ಭಿಕ್ಷೆ ಅಂತ ಕರೆಯಬಹುದು. ಈ ಭಿಕ್ಷಾಟನೆಯ ವಿಧಗಳೇನು? ಬೇರೆ ಬೇರೆ ಭಿಕ್ಷಾಟನೆಗಳು ನಮ್ಮ ಲೋಕದಲ್ಲಿ ಕಾಣ್ಬೋದು. ನಾವು ಮೊದಲಿಗೆ ಮನಸ್ಸಿಗೆ ಯೋಚನೆ ಮಾಡ್ಕೊಳ್ಬೇಕು ನಮ್ಮ ಸುತ್ತಮುತ್ತಲಿನಲ್ಲಿರುವಂತಹ ಒಂದು ವಿಷಯ. ಅಂದರೆ ಎಷ್ಟೋ ನೀವು ಕಡೆಗಳಲ್ಲಿ ನೋಡಿರ್ಬೋದು, ಬಸ್ ಸ್ಟ್ಯಾಂಡ್ಗಳಲ್ಲೆಲ್ಲ ನಿಮಗೆ ಕಾಣ ಸಿಗ್ತಾರಲ್ವ, ಅದನ್ನೆಲ್ಲ ನೆನಪು ಮಾಡ್ಕೊಳ್ಳಿ. ಆಗ ಪಾಯಿಂಟ್ಸ್ಗಳು ಬರ್ತದೆ. ಯಾವುದೆಲ್ಲ ಭಿಕ್ಷಾಟನೆಗಳು ಬರ್ತದೆ, ಯಾವುದೆಲ್ಲ ಭಿಕ್ಷೆಗಳು, ಯಾವ ರೀತಿಯ ಭಿಕ್ಷುಕರಿರ್ತಾರೆ. ಒಂದು ನೋಡಿ, ಧಾರ್ಮಿಕ ಭಿಕ್ಷುಕರು ಅಂದರೆ ಸಾಧುಗಳು, ಸನ್ಯಾಸಿಗಳು, ಅವರೆಲ್ಲ ಧಾರ್ಮಿಕ ಭಿಕ್ಷುಕರು. ಕಪಟ ಧಾರ್ಮಿಕ ಭಿಕ್ಷುಕರು ಇನ್ನು ಕೆಲವರಿದ್ದಾರೆ ಮೋಸದಿಂದ, ಅವರು ನಿಜವಾದ ಸನ್ಯಾಸಿಗಳು ಅಲ್ಲ, ಅವರು ನಿಜವಾದ ಒಂದು ಸಾಧುಗಳು, ಜಂಗಮರು ಕೂಡ ಆಗಿರುವುದಿಲ್ಲ. ಅವರು ಒಂದು ಕೆಲಸಗಳನ್ನು ಮಾಡಲಿಕ್ಕೆ ಉದಾಸೀನವಾದಾಗ ಅಥವಾ ಅವರಿಗೆ ಕೆಲಸ ಮಾಡಲಿಕ್ಕೆ ಇಂಟ್ರೆಸ್ಟ್ ಇಲ್ಲದಿದ್ದಂತಾಗ ಸುಲಭದ ರೀತಿಯಲ್ಲಿ ಭಿಕ್ಷೆಯನ್ನು ಮಾಡುವಂಥದ್ದು, ಅವರು ಕಪಟ ಧಾರ್ಮಿಕ ಭಿಕ್ಷುಕರು. ಅದಾದ ಮೇಲೆ ಶಾರೀರಿಕ ವಿಕಲಚೇತನರು, ಅಂದರೆ ಕೈ ಕಾಲು ಊನ ಇರ್ತಾರಲ್ಲ, ಅವರೆಲ್ಲ ಭಿಕ್ಷಾಟನೆ ಮಾಡ್ತಾ ಇರ್ತಾರೆ. ನೀವು ಬಸ್ ಸ್ಟ್ಯಾಂಡ್ಗಳಲ್ಲಿ ಎಲ್ಲ ನೋಡಿರ್ಬೋದು, ಅವರು ಕಾಲು ಕುಂಟರು, ಕೈಗಳಿಲ್ಲದಿರುವಂಥವ್ರು, ಅವರೇನು ಮಾಡ್ತಾರೆ, ಒಂದು ಬಸ್ ಸ್ಟ್ಯಾಂಡ್ನ ಒಂದು ಸೈಡಲ್ಲಿ ಕುಳಿತು ಭಿಕ್ಷೆಯನ್ನು ಬೇಡ್ತಾರೆ. ಇನ್ನು ಸಣ್ಣ ಪುಟ್ಟ ಮಕ್ಕಳನ್ನು ಸೊಂಟದಲ್ಲಿ ಕುಳಿಸಿಕೊಂಡು ಭಿಕ್ಷೆಯನ್ನು ಕೇಳ್ತಾರೆ. ಬಾಲ ಭಿಕ್ಷುಕರು, ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಭಿಕ್ಷೆಯನ್ನು ಮಾಡ್ತಾರಲ್ವ. ವೃತ್ತಿಪರ ಭಿಕ್ಷುಕರು, ಅವರು ವೃತ್ತಿಪರ, ಅವರು ಅವರ ಒಂದು ಜೀವನದುದ್ದಕ್ಕೂ ವೃತ್ತಿಪರವಾಗಿ ಅವರು ಭಿಕ್ಷುಕರಾಗಿರ್ತಾರೆ. ಬುಡಕಟ್ಟು ಭಿಕ್ಷುಕರು, ಅರೆಕಾಲಿಕ ಭಿಕ್ಷುಕರು, ಅನುವಂಶಿಕ ಭಿಕ್ಷುಕರು ಅಂದರೆ ಸ್ವಲ್ಪ ಕಾಲದವರೆಗೆ ಮಾತ್ರ ಭಿಕ್ಷೆಯನ್ನು ಮಾಡುವಂಥದ್ದು. ವಯೋವೃದ್ಧರು, ಅಶಕ್ತ ಭಿಕ್ಷುಕರು ಅಂದರೆ ಅವರಿಗೆ ನಿಂತ್ಕೊಳ್ಳಿಕ್ಕೆ ಕೂತ್ಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲದಂಥವರು ಅಶಕ್ತ ಭಿಕ್ಷುಕರು. ಇನ್ನು ವೃದ್ಧಾಪ್ಯ ಭಿಕ್ಷುಕರು, ಪ್ರಾಯ ಆಗಿರ್ತದೆ, ಅಜ್ಜ ಅಜ್ಜಿಯರೆಲ್ಲ ಭಿಕ್ಷೆಯನ್ನು ಬೇಡುವಂಥದ್ದು ಕಾಣ್ಬೋದು. ಇದನ್ನೆಲ್ಲ ನೀವು ಜನರಲ್ ಆಗಿ ಒಮ್ಮೆ ಹೇಳ್ಕೊಳ್ಳಿ ಅಷ್ಟೇ, ಆಮೇಲೆ ನೀವೇ ಬರ್ಕೊಳ್ತಾ ಹೋಗ್ಬೋದು. ನೀವು ಆ ಒಂದು ಇಮ್ಯಾಜಿನೇಷನ್, ನೀವು ಯೋಚನೆ ಮಾಡಿಕೊಳ್ಬೇಕು ಯಾವ ಯಾವ ಪರಿಸ್ಥಿತಿ ಅಂದರೆ ನೀವೀಗ ನಿಮ್ಮ ಸುತ್ತಮುತ್ತಲಿನಲ್ಲಿ ಭಿಕ್ಷುಕರಿರ್ತಾರೆ, ಯಾರೆಲ್ಲ ಭಿಕ್ಷುಕರಿದ್ದಾರೆ ಅಂತ ಆ ರೀತಿ ಯೋಚನೆ ಮಾಡ್ಕೊಳ್ಳಿ. ಆವಾಗ ನಿಮಗೆ ಬೇಗನೆ ಅದಕ್ಕೆ ಉತ್ತರ ಸಿಗ್ತದೆ. ಅಂದರೆ ಈಗ ನಾವು ಬಸ್ ಸ್ಟ್ಯಾಂಡ್ಗಳನ್ನು ಯೋಚನೆ ಮಾಡಿಕೊಳ್ಳುವ. ಬಸ್ ಸ್ಟ್ಯಾಂಡ್ಗಳನ್ನೆಲ್ಲ ನೋಡಿದರೆ ಅಲ್ಲಿ ಬಾಲ ಭಿಕ್ಷುಕರು ಇರ್ತಾರೆ. ಅಂದರೆ ಮಕ್ಕಳು ಭಿಕ್ಷುಕರು, ಬಾಲ ಭಿಕ್ಷುಕರು, ಆಮೇಲೆ ವೃದ್ಧಾಪ್ಯ ಭಿಕ್ಷುಕರು, ಆಮೇಲೆ ಅಲ್ಲಿ ಅಂಗವಿಕಲವನ್ನು ಹೊಂದಿರುವಂತಹ ಭಿಕ್ಷುಕರು, ಆಮೇಲೆ ಅರಕಾಲಿಕ ಭಿಕ್ಷುಕರು ಸ್ವಲ್ಪ ಸಮಯಕ್ಕೆ ಮಾತ್ರ ಇರ್ತಾರೆ, ಯಾವಾಗಲೂ ಅವರು ಇರುವುದಿಲ್ಲ ಅಲ್ಲಿ. ಆಮೇಲೆ ಅಶಕ್ತ ಭಿಕ್ಷುಕರು, ಅವರಿಗೆ ಕೂಡುವುದೇ ಇಲ್ಲ, ಅವರು ಮಲಗಿಕೊಂಡು ಭಿಕ್ಷೆ ಬೇಡ್ತಾ ಇರ್ತಾರೆ, ಆ ರೀತಿ ಅವರು ಇರ್ತಾರೆ. ಆಮೇಲೆ ಧಾರ್ಮಿಕ ಭಿಕ್ಷುಕರು ನೀವು ಕಾಣ್ಬೋದು, ಸನ್ಯಾಸಿಗಳು ಬರುವಂಥವರು, ಜಂಗಮರು ಬರುವಂಥವರು, ಅವರೆಲ್ಲ ಧಾರ್ಮಿಕವಾದ ಒಂದು ಭಿಕ್ಷುಕರು. ಅವರಿಗೆ ವಂಶಪಾರಂಪರವಾಗಿ ಬಳುವಳಿಯಾಗಿ ಬಂದಿರುವಂತಹ ಒಂದು ಅವರು ಜಂಗಮರಾಗಿರ್ತಾರೆ, ಸಾಧುಗಳಾಗಿರ್ತಾರೆ, ಸನ್ಯಾಸಿಗಳಾಗಿರ್ತಾರೆ, ಅವರೆಲ್ಲ ಧಾರ್ಮಿಕ ಭಿಕ್ಷುಕರು ಅಂತ ಹೇಳುವಂಥದ್ದು. ಇನ್ನು ನೋಡಿದರೆ ವೃತ್ತಿಪರ ಭಿಕ್ಷುಕರು, ಅವರು ವೃತ್ತಿಯಲ್ಲಿ ಅವರು ಭಿಕ್ಷಾಟನೆ ಅವರ ಒಂದು ವೃತ್ತಿಯಾಗಿರ್ತದೆ ಅವರು. ಅದಾದ ಮೇಲೆ ಯಾರಿರ್ತಾರೆ? ಮಹಿಳಾ ಭಿಕ್ಷುಕರಿರ್ತಾರೆ. ಅದಾದ ಮೇಲೆ ಕಪಟ ಧಾರ್ಮಿಕ ಭಿಕ್ಷುಕರು, ಧಾರ್ಮಿಕ ಭಿಕ್ಷುಕರಿರ್ತಾರೆ. ಇನ್ನು ಕಪಟವಾಗಿ ಮೋಸದಿಂದ ಅವರು ಮಾಡುವಂತಹ ಭಿಕ್ಷುಕರು ಕೂಡ ಇರುವಂಥದ್ದು. ಇದನ್ನು ಈ ರೀತಿಯಾಗಿ ನೆನಪಲ್ಲಿ ಇಟ್ಕೊಳ್ಬೋದು. ಈ ರೀತಿಯ ಭಿಕ್ಷುಕರ ಪಾಯಿಂಟ್ಸನ್ನು ಬರ್ಕೊಂಡು ನಂತರ ಅದನ್ನು ವಿವರಿಸುವಂಥದ್ದು. ವಿವರಿಸುವುದು ಅಂದರೆ ಈಗ ನಾವು ಧಾರ್ಮಿಕ ಭಿಕ್ಷುಕರು ಅಂತ ಬರೆದಾಗ ಅದರಲ್ಲಿ ಬರಿಬೇಕು ನಾವು, ಧಾರ್ಮಿಕ ಭಿಕ್ಷುಕರು ಅಂದರೆ ಸನ್ಯಾಸಿಗಳು, ಅದಾದಮೇಲೆ ಜಂಗಮರು, ಸಾಧುಗಳು, ಕಾವಿ ಬಟ್ಟೆಯನ್ನು ಉಟ್ಟಂತಹವರೆಲ್ಲರೂ ಕೂಡ ಧಾರ್ಮಿಕ ಭಿಕ್ಷುಕರು ಅಂತ ಹೇಳುವಂಥದ್ದು. ಇವರಿಗೆ ಅವರ ವಂಶದಲ್ಲಿ, ಅವರ ಧರ್ಮದಲ್ಲಿ ಅವರಿಗೆ ಆ ಒಂದು ಸ್ಥಾನ ಸಿಕ್ಕಿರ್ತದೆ ಅಂತೆಲ್ಲ ವಿವರಣೆಯನ್ನು ಬರಿತಾ ಹೋದರೆ ಆಯಿತು. ಈ ರೀತಿಯಾಗಿ ಬೇರೆ ಬೇರೆ ಭಿಕ್ಷುಕರು, 9 ರೀತಿಯ ಭಿಕ್ಷುಕರಿದ್ದಾರೆ. ಒಮ್ಮೆ ಜಸ್ಟ್ ನೋಡ್ಕೊಳ್ಳಿ, ಆಮೇಲೆ ನೆನಪು ಮಾಡ್ಕೊಳ್ಳಿ ಯಾರೆಲ್ಲ ಭಿಕ್ಷುಕರು ಇರ್ತಾರೆ ಅಂತ ಆ ಪಾಯಿಂಟ್ಸನ್ನು ಬರೆದು ವಿವರಿಸ್ತಾ ಹೋದರೆ ಆಯಿತು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.